ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಮಂಗಳಾ ನಾಡಕರ್ಣಿ ಅಂಥೇಳಿ, ದೇಶಪಾಂಡೆ ನಗರದ ಕಾಮಾಕ್ಷಿ ಮಹಿಳಾ ಮಂಡಳದ ಮಾಜಿ ಅಧ್ಯಕ್ಷ ಇದ್ದೆ. ಈಗ ಮಂದಾಸದಲ್ಲಿನೂ ಇದ್ದೀನಿ. ದೇಶಪಾಂಡೆ ನಗರ ನಿವಾಸಿ.
ಹೌದಾ? ಅಂದ್ರೆ ಎರಡು ಸಂಘನೂ ನಡೆಸ್ತಾ ಇದ್ದೀರಿ ಇವಾಗ?
ಮೊದಲು ಅಲ್ಲಿ 5ನೇ ವರ್ಷದ ಪ್ರೆಸಿಡೆಂಟ್ ಇದ್ದೆ. ಈಗ 30ನೇ ವರ್ಷ ನಡೀತಾ ಇದೆ ಅಲ್ಲಿ. ಈಗ ಮಂದಾಸದಲ್ಲಿ ಸೇರ್ಕೊಂಡು ನಾವೆಲ್ಲ
ಮಂದಹಾಸವಾಗಿ ನಡ್ಸ್ಕೊಂಡು ಹೋಗೋಣ.
ಇದರಲ್ಲಿರೋರೆಲ್ಲ ಸಾಹಿತಿಗಳು ಎಲ್ಲ ಎಕ್ಸ್ಟ್ರಾರ್ಡಿನರಿ ಇರೋರೇ ಇದ್ದೀವಿ. ಅಂದ್ರೆ ಪಾಸ್ಟ್ ಪ್ರೆಸಿಡೆಂಟ್ಗಳೆಲ್ಲ ಸೇರಿ ಆ ಥರ ಒಂದು.
ಇಲ್ಲ, ನಿಜವಾಗ್ಲೂ ನಿಮ್ಮ ಒಂದು
ಸಾಹಿತ್ಯ, ಸಂಗೀತ,
ನಾಟಕ, ಇದು ಎಲ್ಲದರಲ್ಲೂ ಇದ್ದೀರಲ್ಲ ಅಲ್ವಾ? ಈಗ ತಾವು ಇಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡ್ ಬಂದಿರಿ.
ರಥೋತ್ಸವ ಅಂದಮೇಲೆ ಮತ್ತೆ ರಾಯರ ರಥೋತ್ಸವ ಅಂದಮೇಲೆ ಅಲಂಕಾರ ಮಾಡ.
ರಥವೇರಿದ ಗುರು ಪಥದೊಳು ಸಾಗಿರೆ ಪೃಥಿವಿಯು ಧಿಮಿ ಧಿಮಿಗೆಂದು, ರಥಿಕರ ಡಂಗುರ ನಾದ ನಿನಾದದಿ ಪ್ರತಿಧ್ವನಿಗೊಡುತ್ತಿಹುದೆಂದು, ಭುವಿಯೊಳು ಮೊಳಗುವ ಜಯ ಭೇರಿಗೆ ಆದಿವಿಜರು ಸಂಭ್ರಮದಿಂದ, ಜವದೊಳು ಪೂಮಳೆಗರೆವರು ಘೋಷಿಸಿ ದಿವಿದೊಂದು ವಿಧ್ವನಿಯಿಂದ ಅಂತ ಒಂದು ಸಾಮ್ರಾಟರು, ಚಕ್ರವರ್ತಿಗಳು, ಅವ್ರದ್ದು ಇದು ಏನು ರಥೋತ್ಸವ.
ರಥೋತ್ಸವ.
ಮತ್ತೆ ಬಿಡಕ್ಕಾಗತ್ತಾ?
ಸಂಭ್ರಮ ಉಕ್ಕಿ ಹರಿತಾ ಇದೆ.
ಓಕೆ ಓಕೆ ಈಗ ತಮಗೆ ಪ್ರಶ್ನೆಗಳನ್ನ ಇದರಲ್ಲಿ ಕೇಳಲಾಗತ್ತಮ್ಮ. ಮೊದಲನೇ ಪ್ರಶ್ನೆ ತಮಗೆ.
ಹೇಳಿ.
ಶಂಕುಕರ್ಣನು ಪ್ರಪ್ರಥಮವಾಗಿ ಭೂಮಿಯಲ್ಲಿ ಏನಾಗಿ ಜನಿಸಿದನು? ಶಂಕುಕರ್ಣನು ಪ್ರಪ್ರಥಮವಾಗಿ ಭೂಮಿಯಲ್ಲಿ ಏನಾಗಿ ಜನಿಸಿದನು?
ಪ್ರಹ್ಲಾದನಾಗಿ ಜನಿಸಿದನು.
ಪ್ರಹ್ಲಾದನಾಗಿ ಜನಿಸಿದ, ಸರಿಯಾದ ಉತ್ತರ. ಪ್ರಹ್ಲಾದನಾಗಿ ಶ್ರೀ ನಲ್ಲನ್ನ ಭಕ್ತ ಜನರೆಲ್ಲರಿಗಿವ ತೋರಿದ ಅಂತ ಬರುತ್ತಲ್ವಾ? ಇನ್ನ ಎರಡನೇ ಪ್ರಶ್ನೆ ತಮಗೆ. ಪಾಂಡವರಿಗೆ ಪಿತೃ ಸಮಾನರಾದ ಯಾರು ರಣಭೂಮಿಯಲ್ಲಿ ಉಪಸ್ಥಿತರಿದ್ದರು? ಪಾಂಡವರಿಗೆ ಪಿತೃ ಸಮಾನರಾದ ಯಾರು ರಣಭೂಮಿಯಲ್ಲಿ ಉಪಸ್ಥಿತರಿದ್ದರು?
ಭೂರಿ, ಭೂರಿಶ್ರವ, ಬಲ, ಇವರೆಲ್ಲ ಸೋಮದತ್ತನ ಮಕ್ಕಳು. ಮತ್ತೆ ಇವರೆಲ್ಲ ಪಾಂಡವರು ಕೌರವರಿಗೆ ಪಿತೃ ಸಮಾನರು. ಅವರೆಲ್ಲ ಇದ್ರು.
ಸರಿಯಾದ ಉತ್ತರ. ಭೂರಿ, ಭೂರಿಶ್ರವಸ್ ಮತ್ತು ಶಲ, ಸೋಮದತ್ತನ ಮಕ್ಕಳು. ಈ ಮೂವರು ಪಾಂಡವ ಕೌರವರಿಗೆ ಪಿತೃ ಸಮಾನರು. ಅವರೆಲ್ಲ ಕೂಡ ಇದರಲ್ಲಿ ಭಾಗಿಗಳಾಗಿದ್ದರು. ಇನ್ನು ಮೂರನೇ ಪ್ರಶ್ನೆ ತಮಗೆ. ಶ್ರೀ ಸುಧೀಂದ್ರ ತೀರ್ಥರು ಮೊದಲು ಸನ್ಯಾಸವನ್ನು ಯಾರಿಗೆ ಕೊಟ್ಟರು? ಶ್ರೀ ಸುಧೀಂದ್ರ ತೀರ್ಥರು ಮೊದಲು ಸನ್ಯಾಸವನ್ನು ಯಾರಿಗೆ ಕೊಟ್ಟರು?
ಯಾದವೇಂದ್ರರಿಗೆ ಕೊಟ್ಟರು.
ಯಾದವೇಂದ್ರ, ಸರಿಯಾದ ಉತ್ತರ. ಗುರು ಸುಧೀಂದ್ರ ಕರಜ ತೋರ್ಪುದು ಹರಿಯ ಪಾದ ಬಿಸಜ ಗುರು ಸುಧೀಂದ್ರ ಕರಜ ತೋರ್ಪುದು ಹರಿಯ ಪಾದ ಬಿಸಜ. ವರ ಸುಹೃದ್ಗುರು ಗೋವಿಂದ ವಿಠಲನ, ವರ ಸುಹೃದ್ಗುರು ಗೋವಿಂದ ವಿಠಲನ ಚರಣ ಸರೋಜವ ನಿರುತದಿ ಭಜಿಸುವ ಗುರುವೇ. ವರಹಜೆ ತಟವಾಸ ಪುರಿ ಮಂತ್ರಾಧೀಶ ಅರು ಮೊರೆಯಿಡುವೆನು ವರ ಪದ ಪದುಮಕ್ಕೆ ಕರುಣದಲೆನ್ನ ಮನ ಹರಿಯಲಿ ನಿಲ್ಲಿಸೋ ಗುರುವೇ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಯಾಕಂದ್ರೆ ಅವರೇ ಈಗ ಏನಂದ್ರೆ ಗುರುಗಳಂದ್ರೆ ಮಂತ್ರಾಲಯ ಪ್ರಭುಗಳೇ ಅಲ್ವಾ? ಗುರುಗಳೆಂದರೆ ಮಂತ್ರಾಲಯ ಪ್ರಭುಗಳು. ಆಮೇಲೆ ಇದು ಅಂದ್ರೆ ತಿಮ್ಮಪ್ಪ ಅಲ್ವಾ? ಹಂಗೆ ಪ್ರಸಿದ್ಧಿ ಇರೋದು ಕಲಿಯುಗದಲ್ಲಿ ಆ ರೀತಿ ಪ್ರಸಿದ್ಧಿ ಇದೆ. ಅಂತ ಗುರುಗಳು ನಮಗೆ ಏನಂತಂದ್ರೆ ಪರಮಾತ್ಮನನ್ನ ನನಗೆ ತೋರಿಸು ಅಂತ ಹೇಳಿ ಇಲ್ಲಿ ಕೇಳ್ತಾರೆ. ಇನ್ನು ಕೊನೆ ಪ್ರಶ್ನೆ ತಮಗೆ, ಕಂಡು ಧನ್ಯನಾದೆ ಗುರುಗಳ, ಇದು ಯಾವ ದಾಸರ ವಾಣಿ? ಕಂಡು ಧನ್ಯನಾದೆ ಗುರುಗಳ.
ಮೋಹನದಾಸರು. ಮೋಹನದಾಸರ
ಮೋಹನದಾಸರ ಸರಿಯಾದ ಉತ್ತರ. ಕಂಡು ಧನ್ಯನಾದ ಗುರುಗಳ ಅಂತ ಹೇಳಿ ಕೊಂಡಾಡ್ತಾರೆ ಅವರು ಅಲ್ವಾ? ದಾಸವಾಣಿಯಲ್ಲಿ ಕೊಂಡಾಡ್ತಾರೆ. ಇದು ಶ್ರೀ ಮೋಹನದಾಸರ ರಚನೆ. ಮೇಲೆ ತಾವು ಈ ಒಂದು ರಥೋತ್ಸವದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡ್ಬಂದು ಏನಂದ್ರೆ ಪಾಲ್ಗೊಂಡಿದ್ದಕ್ಕೆ ಎಲ್ರಿಗೂ, ವೀಕ್ಷಕರಿಗೂ ಆನಂದ ಆಗಿರುತ್ತಮ್ಮ. ಹಾಗೇನೆ ನಮಗೂ ತುಂಬಾ ಸಂತೋಷ ಆಗಿದೆ. ನಮ್ಮ ವಿದ್ಯಾಲಯ ಪರವಾಗಿ ತಮಗೆ ಧನ್ಯವಾದಗಳು.
ನಮಗೂ ಇಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ಧನ್ಯವಾದಗಳು. ಮತ್ತು ಏನು ಅಂದರೆ ಇಲ್ಲಿ ಅನೇಕ ವಿಷಯಗಳು ನಮ್ಗೆ ಗೊತ್ತಿಲ್ಲದೆ ಎಂಥ ಅನೇಕ ವಿಷಯಗಳನ್ನ ನಾವು ತಿಳ್ಕೊಂಡ್ವಿ, ಜ್ಞಾನ ವೃದ್ಧಿ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಎಷ್ಟೊಂದು ಗೊತ್ತಿರಲಿಲ್ಲ, ಅದೆಲ್ಲ ಇಲ್ಲಿ ನಮಗೆ ತಿಳಿಯಪಡಿಸಿದ್ರಿ. ತಮಗೂ ಮತ್ತು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.